ಆಗಿದೆ. ಪಹಲ್ಗಾಮ್ ದಾಳಿಗೆ ಪ್ರತಿಯಾಗಿ ಭಾರತದ ದಾಳಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೃತ ಮಂಜುನಾಥ್ ಸಂಬಂಧಿ ಡಾಕ್ಟರ್ ರವಿಕಿರಣ್ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಬೆಳಗ್ಗೆ ಏಳುವಾಗಲೇ ಒಳ್ಳೆಯ ಸುದ್ದಿ ಸಿಕ್ಕಿದೆ, ಖುಷಿ ವಿಚಾರ ಇದು, ಹೆಮ್ಮೆ ಪಡುವ ವಿಚಾರ, ಸೆಲೆಬ್ರೇಷನ್ ಮಾಡುವ ಸಂದರ್ಭ. Operation Sindoor ಹೆಸರು ಕೇಳಿನೇ ರೋಮಾಂಚನವಾಯಿತು ನಮಗೆ ಅಂತ ಹೇಳಿ ರಿಯಾಕ್ಟ್ ಮಾಡಿದ್ದಾರೆ. ಪಹಲ್ಗಾಮ್ ದಾಳಿಯಲ್ಲಿ ಸಿಂಧೂರ ಅಳಿಸುವಂತಹ ಕೆಲಸ, ಅದಕ್ಕೆ ಪ್ರತಿಯಾಗಿ ಭಾರತ ಕೂಡ ಕೆಲಸವನ್ನ ಆರಂಭಿಸಿದೆ. ಖುಷಿ ಪಡುವಂತಹ ವಿಚಾರ ಇದು. ಉಗ್ರರ ಮೇಲೆ ದಾಳಿಯನ್ನ ಮಾಡಿದ್ದಾರೆ, ನಾಗರಿಕರ ಮೇಲೆ ದಾಳಿ ಮಾಡಿಲ್ಲ ಅನ್ನೋದನ್ನ ಕೂಡ ಅವರು ಹೇಳ್ತಾ ಇದ್ದಾರೆ. ಉಗ್ರರು ದಾಳಿ ಮಾಡುವಾಗ ಮೋದಿಗೆ ಹೇಳಿ ಅಂತ ಅಂದಿದ್ರು. ಮಂಜುನಾಥ್ ರವರ ಕೊಲೆ ಮಾಡಿದಾಗ ನಾವು ಮೋದಿಗೆ ಹೇಳಿದ್ದೆವು, ಇಂದು ಉತ್ತರ ಸಿಕ್ಕಿದೆ ಅಂತ ಡಾಕ್ಟರ್ ರವಿಕಿರಣ್ ರಿಯಾಕ್ಟ್ ಮಾಡಿದ್ದಾರೆ. ಪಹಲ್ಗಾಮ್ ದಾಳಿಗೆ ಪ್ರತಿಯಾಗಿ ಭಾರತದ ದಾಳಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೃತ ಮಂಜುನಾಥ್ ಅಂದ್ರೆ ಶಿವಮೊಗ್ಗದ ಮಂಜುನಾಥ್ ಏನಿದ್ರಲ್ಲ ಅವರ ಸಂಬಂಧಿ ಡಾಕ್ಟರ್ ರವಿಕಿರಣ್ ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿರುವಂತದ್ದು. ಬೆಳಿಗ್ಗೆ ಬೆಳಿಗ್ಗೆ ನಾವು ಏಳುವಾಗಲೇ ಒಳ್ಳೆಯ ಸುದ್ದಿ ಸಿಕ್ತು, ನಮ್ಮ ಕಿವಿಗೆ ಇಂಪಾಯ್ತು, ಈ ಸುದ್ದಿ ಕೇಳಿ ಖುಷಿ ಆಯ್ತು, ರೋಮಾಂಚನವಾಯ್ತು ಅಂತ ಹೇಳಿ ಆ ಎಕ್ಸ್ಪೀರಿಯನ್ಸ್ ನ ಅವರು ಹೇಳ್ಕೊಂಡಿರುವಂತದ್ದು. ನೋಡಿ, ಇವರೇ ಡಾಕ್ಟರ್ ರವಿಕಿರಣ್ ಅವರು.
ನಮಗೆ ಆ ಹೆಸರು ಬೆಳಗ್ಗೆ ನಾವು ಏಳೋ ಹೊತ್ತಿಗೆ ಒಂದು ಒಳ್ಳೆಯ ಸುದ್ದಿನ ನೋಡಿದ್ದೀವಿ. Operation Sindoor, ನಮಗೆ ಆ ಹೆಸರು ಕೇಳಿನೇ ಒಂದು ಮೈ ರೋಮಾಂಚನ ಆಯಿತು ಸರ್. ನಾವೆಲ್ಲ ಸಣ್ಣ ಹುಡುಗರಿದ್ದಾಗಿಂದನೂ ಒಂದು ಮಾತು ಹೇಳ್ತಾ ಇದ್ವಿ, ಭಾರತ ಮಾತೆಯ ಸಿಂಧೂರ ಅಂಥೇಳಿ. ಭಾರತ ಮಾತೆಯ ಸಿಂಧೂರ ಅಂದರೆ ಅದು ಕಾಶ್ಮೀರ ಅಂತ ಹೇಳ್ತಾ ಇದ್ವಿ. ಸೊ ಆ ಹೆಸರನ್ನು ಅವರು ಬಳಸಿರೋವಂಥದ್ದು. ಮತ್ತು ಏನು ಪುಲ್ವಾಮಾ ದಾಳಿಯೊಳಗೆ 27 ಜನ ಮೃತರ ಅವರ ಒಂದು ಮಹಿಳೆಯರ ಒಂದು ಸಿಂಧೂರವನ್ನು ಅಳಿಸುವಂಥ ಕೆಲಸವನ್ನು ಅವ್ರು ಮಾಡಿದ್ದಾರೆ. ಅದಕ್ಕೆ ನಮ್ಮ ಸರ್ಕಾರ ಮತ್ತು ನಮ್ಮ ಒಂದು ಮಿಲಿಟ್ರಿಯವರು, ಸೈನ್ಯ ಭಾಳ ಉತ್ತಮವಾದಂಥ ಒಂದು ರಿಟ್ಯಾಲಿಯೇಷನ್ನ ಒಂದು ತೋರಿಸಿದ್ದಾರೆ ಸರ್. ನಮ್ಮ ವಸ್ತು ನಮ್ಮ ಮಂಜುನಾಥ್ ವಾಪಸ್ ಬರದೇ ಇರ್ಬೋದು, ಆದರೆ ಅಟ್ಲೀಸ್ಟ್ ಅವರ ರಕ್ತ ಏನು ಆ ಕಾಶ್ಮೀರದಲ್ಲಿ ಬಿದ್ದಿತ್ತು ಅದರ ಒಂದು ಬಿಸಿ ಆರುವ ಮುನ್ನವೇ ಒಂದು ಭಾಳ ಸರಿಯಾದಂಥ ಒಂದು ರಿಟ್ಯಾಲಿಯೇಷನ್, ಯಾವುದೋ ಒಬ್ಬ ಸಿವಿಲಿಯನ್ನಿಗೆ ಹೊಡೆಯೋ ಮುಖಾಂತರ ಆಗಲಿ ಅಥವಾ ಯಾವುದೋ ಒಂದು ಕ್ರೌರ್ಯವನ್ನು ಮೆರೆಯುವಂಥ ಕೆಲಸವನ್ನು ನಮ್ಮ ಸರ್ಕಾರ ಮಾಡಿಲ್ಲ. ವಿಶ್ವಕ್ಕೆ ಒಂದು ಮೆಸೇಜನ್ನು ಕೊಟ್ಟಿದೆ. ಅವರು ಕೊಂದಿರುವಂಥದ್ದು ಟೆರರಿಸ್ಟ್ಗಳನ್ನು ಮಾತ್ರ, ಸಿವಿಲಿಯನ್ಗಳ ಮೇಲೆ ಅವ್ರು ಯಾವುದೇ ರೀತಿ ದಾಳಿಯನ್ನು ಮಾಡಿಲ್ಲ. ಇಷ್ಟು 15 ಸುದೀರ್ಘ ದಿನಗಳ ಒಂದು ಏನು ತಯಾರಿ ಇದೆ, ಅವರು "we are targeting only terrorists" ಅನ್ನೋವಂಥದ್ದನ್ನು ತುಂಬ ಚೆನ್ನಾಗಿ ವಿಶ್ವಕ್ಕೂ ತೋರಿಸಿದ್ದಾರೆ. ಅವರು ಹೇಳಿದ್ರಂತೆ ಮೋದಿಗೆ ಹೇಳು ಅಂಥೇಳಿ. ಸೊ ನಮ್ಮ ಎಲ್ಲ ಮಹಿಳೆಯರು ಮೋದಿಗೆ ಹೇಳಿದರು. ಈಗ ಅವ್ರು ಮಾಡಿರೋ ಅಟ್ಯಾಕ್ ಏನಿದೆ, ಅವ್ರು ಯಾರಿಗೆ ಹೇಳ್ತಾರೆ ಸರ್?
ನೀವು ಯಾರಿಗೆ ಹೇಳ್ತೀರಾ ಅನ್ನೋ ಪ್ರಶ್ನೆನಷ್ಟೇ ನಾನು ಈ ಸಂದರ್ಭದಲ್ಲಿ ಕೇಳ್ಬೋದು ಅಷ್ಟೇ. ಪಾಕಿಸ್ತಾನಿ ಉಗ್ರರಿಗೆ ನೀವು ಹೋಗಿ ಯಾರಿಗೆ ಹೇಳ್ತೀರಾ? ನಿಮ್ಗೆ ಹೇಳೋಕೆ ಅಪ್ಪನೂ ಇಲ್ಲ ಅಮ್ಮನೂ ಇಲ್ಲ ಅನ್ನೋ ಪರಿಸ್ಥಿತಿಲಿ ಇದ್ದೀರಾ ನೀವು. ನೀವು ಯಾರಿಗೆ ಹೇಳ್ತೀರಾ? ನಾವು ಮೋದಿಗೆ ಹೇಳಿದ್ವಿ, ಮೋದಿ ಏನು ಮಾಡಬೇಕಾಗಿದೆ, ಒಬ್ಬ ತಂದೆ ಸ್ಥಾನದಲ್ಲಿ ನಿಂತು ಅವನೇನು ಮಾಡಬೇಕಾಗಿದೆ ಮಾಡಿದ್ದಾರೆ. ಇನ್ನು ಮುಂದಿನ ದಿವಸಗಳು ಇಲ್ಲಿಗೆ ನಿಲ್ಲೋ ಸೂಚನೆಗಳು ನಮಗೇನು ಕಾಣಿಸ್ತಾ ಇಲ್ಲ. ಇದು it is a tribute to all our Pahalgam ದಾಳಿಯಲ್ಲಿ ಮೃತರಾಗಿರುವಂತಹ ನಮ್ಮ ಜನಗಳಿಗೆ ಇದೊಂದು ಟ್ರಿಬ್ಯೂಟ್ ಇದು. ಇನ್ನು ಮುಂದೆ ಆಗುವಂಥದ್ದು, ಇಷ್ಟು ವರ್ಷ ಅವರು ಮಾಡಿರುವಂಥ ಪಾಪಕೃತ್ಯಗಳು ಏನಿದೆ, Pakistan ದ ಪಾಪಕೃತ್ಯಗಳು ಇನ್ನು ಬರುವಂಥ ದಿವಸಗಳಲ್ಲಿ ಅದಕ್ಕೆ ಸರಿಯಾದಂಥ ಶಿಕ್ಷೆಯನ್ನು.
ನಾವು ಮೋದಿಗೆ ಹೇಳಿದ್ವಿ, ಇವತ್ತು ಉತ್ತರ ಸಿಕ್ತು, ಅವ್ರು ಯಾರಿಗೆ ಹೇಳ್ತಾರೆ ಅಂತ ಹೇಳಿ ಮಂಜುನಾಥ ಸಂಬಂಧಿ ಮಾತನಾಡಿದಂತಹ ಸಂದರ್ಭದಲ್ಲಿ ಹೇಳಿರುವಂತದ್ದು. ಪಹಲ್ಗಾಮ್ನಲ್ಲಿ ಉಗ್ರರು ಪ್ರವಾಸಿಗರ ಮೇಲೆ ದಾಳಿ ಮಾಡಿ ಮೋದಿಗೆ ಹೇಳಿ ಅಂತಂದಿದ್ರು. ನಾವು ಮೋದಿಗೆ ಹೇಳಿದ್ವಿ, ಅದಕ್ಕೆ ಇದೀಗ ಸರಿಯಾಗಿ ಉತ್ತರ ಸಿಕ್ಕಿದೆ. ಈಗ ಅವ್ರು ಯಾರಿಗೆ ಉತ್ತರವನ್ನ ಕೊಡ್ತಾರೆ, ಯಾರಿಗೆ ಪ್ರಶ್ನೆ ಮಾಡ್ತಾರೆ ಅನ್ನುವಂತಹ ಮೆಚ್ಚುಗೆಯ ಮಾತುಗಳನ್ನ ಆಡಿದ್ದಾರೆ. ಈ ಸಂದರ್ಭದಲ್ಲಿ ಪಹಲ್ಗಾಮ್ ದಾಳಿಗೆ ಪ್ರತಿಕಾರವಾಗಿ ಭಾರತವು Pakistan ದ ಉಗ್ರರ ಅಡಗು ತಾಣಗಳಿಗೆ ದಾಳಿ ನಡೆಸಿದಂತಹ ಕುರಿತು ಮಾತನಾಡಿರುವಂತದ್ದು ಅವರು. ರೋಮಾಂಚನ ಆಯಿತು, ನಾವು ಚಿಕ್ಕವರಿಂದಲೂ ಕೂಡ ಕಾಶ್ಮೀರ ಭಾರತದ ಸಿಂಧೂರ ಅಂತ ಹೇಳ್ತಲೇ ಬಂದಿದ್ದೇವೆ. ಪಹಲ್ಗಾಮ್ ದಾಳಿಯಲ್ಲಿ ಉಗ್ರರು ಭಾರತೀಯ ಮಹಿಳೆಯರ ಸಿಂಧೂರ ಅಳಿಸುವ ಕೆಲಸವನ್ನ ಮಾಡಿದ್ರು. ಅದಕ್ಕೆ ಪ್ರತಿಯಾಗಿ ಭಾರತ ಕೂಡ ಕೆಲಸ ಆರಂಭಿಸಿದೆ. ಇದಿಲ್ಲಿಗೆ ನಿಲ್ಲೋದಿಲ್ಲ, ಮುಂದಿನ ದಿನಗಳಲ್ಲೂ ಕೂಡ ಸರಿಯಾದ ಪ್ರತ್ಯುತ್ತರವನ್ನ ಕೊಡುತ್ತೆ. ಭಾರತೀಯ ಸೇನೆಯು ಉಗ್ರರ ಮೇಲೆ ದಾಳಿ ಮಾಡಿದೆಯೇ ಹೊರತು ನಾಗರಿಕರ ಮೇಲೆ ದಾಳಿ ಮಾಡಿಲ್ಲ. Operation ಸಿಂಧೂರವು ಪಹಲ್ಗಾಮ್ ದಾಳಿಯಲ್ಲಿ ಮೃತರಾದವರಿಗೆ ಸಲ್ಲಿಸಿದ ಗೌರವ ಅನ್ನುವಂತಹ ಮಾತುಗಳನ್ನಾಡಿದ್ದಾರೆ ಡಾಕ್ಟರ್ ರವಿಕಿರಣ್ ಅವರು. ನಾವು ಮೋದಿಗೆ ಹೇಳಿದ್ದೆವು, ಎಂದು ನಮಗೆ ಉತ್ತರ ಸಿಕ್ಕಿದೆ, ಈಗ ಅವರು ಯಾರಿಗೆ ಹೇಳ್ತಾರೆ ಅಂತ ಕೇಳೋದಕ್ಕೆ ಬಯಸ್ತೀನಿ ಅಂತ ಈ ಸಂದರ್ಭದಲ್ಲಿ ಅವರು ಮಾತನಾಡಿದ್ದಾರೆ. ಭಾರತೀಯ ಸೇನೆಗೆ ಎಲ್ಲರೂ ಕೂಡ ಸಹಕಾರ ನೀಡಬೇಕು, ಭಯೋತ್ಪಾದನೆಯನ್ನ ಸಂಪೂರ್ಣವಾಗಿ ನಾಶ ಮಾಡುವ ಕೆಲಸ ಏನಿದೆ ಅದು ಮುಂದುವರಿಯಲಿ ಅನ್ನುವಂತಹ ಮಾತುಗಳನ್ನ ಈ ಸಂದರ್ಭದಲ್ಲಿ ಆಡಿದ್ದಾರೆ. ನೋಡಿ, ಈಗಾಗ್ಲೇ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಶುರುವಾಗಿದೆ. ಯಾವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂತಂದ್ರೆ, ಸಿಂಧೂರ ಅಂತಂದ್ರೆ ಏನು ಅಂತ ಹೇಳಿ Pakistan ಹುಡುಕಾಟವನ್ನ ನಡೆಸ್ತಾ ಇದೆ. ನಾವು ಹೇಳ್ತೀವಿ ನೋಡಿ, Pakistan ಹುಡುಕೋದ್ ಬೇಡ, ನಮ್ಮ ಮಾಧ್ಯಮದವರನ್ನ ನೀವು ನೋಡಿ, ಮಾಧ್ಯಮದವರೇ ಉತ್ತರವನ್ನ ಕೊಡುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸಿಂಧೂರ ಎಂಬ ಪದವು ಭಾರತೀಯ ಸಂಸ್ಕೃತಿಯಲ್ಲಿ ಶಕ್ತಿ, ರಕ್ಷಣೆ, ಸಮೃದ್ಧಿ, ಸೌಭಾಗ್ಯ ಇದರ